So hi hello families, welcome back to my YouTube channel. ನಮಸ್ಕಾರ. ಇವತ್ತು ಇವತ್ತಿನ ದಿನ ಬಂದ್ಬಿಟ್ಟು ಶಿವರಾತ್ರಿ ದಿನದ್ದು ವ್ಲಾಗ್ ಆಗಿರುತ್ತೆ. ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ದಿನದ ಇದು ವ್ಲಾಗ್. ಇವತ್ತಿನ ದಿನದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಇವತ್ತು ಇಷ್ಟು ಫ್ರೀಯಾಗಿ ಮಾಡ್ತಿದ್ದೀನಿ ಅಂತಂದರೆ, ಹಸ್ಬೆಂಡ್ಗೂ ರಜಾ, ಮನೇಲಿದ್ದಾರೆ ಇವತ್ತು. ಅವ್ರದ್ದು ಶಿವರಾತ್ರಿ ದಿನ ಅವ್ರು ಉಪವಾಸ ಇರ್ತಾರೆ, ಏನೇನೋ ಸಂಕಲ್ಪ ಎಲ್ಲ ಇದೆಯಲ್ಲ ಅದೆಲ್ಲ ಅವರು ಮಾಡ್ತಾರೆ, ಜಾಗರಣೆ ಎಲ್ಲ ಮಾಡ್ತಾರೆ. ಸೊ ಅದು ಅದರದ್ದೇ ಒಂದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ನನಗೂ ಸ್ವಲ್ಪ ಟೈಮಿಂದ ಒಂದು ಎರಡು ಮೂರು ದಿನದಿಂದ ಯಾಕೋ ಕಂಟಿನ್ಯೂಸ್ ಹುಷಾರಿರಲಿಲ್ಲ, ಹೊಟ್ಟೆ ಎಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇತ್ತು ನನಗೆ. ಹಾಸ್ಪಿಟಲ್ಗೆಲ್ಲ ತೋರಿಸ್ಬಿಟ್ಟು ಬಂದೆ, ಹೀಗೆ ಗ್ಯಾಸ್ಟ್ರಿಕ್ಗೆ ಆಗಿದೆ ಅಂತ ಎಲ್ಲ ಹೇಳಿದ್ರು. ಸೊ ಅದಕ್ಕೆ ಸ್ವಲ್ಪ ಟೈಮ್ ಏನು ನಾನು ವ್ಲಾಗ್ಸ್ ಏನೂ ಮಾಡ್ತಾಯಿಲ್ಲ, ಬರೀ ಕುಕ್ಕಿಂಗ್ ವೀಡಿಯೋಸೇ ಜಾಸ್ತಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಹೇಗಾಗಿದೆ ಅಂತ ಅಂದರೆ, ಯೂಟ್ಯೂಬ್ ಮಾಡಿದಾಗಿಂದ ಒಂಥರ ಅದು ನಮಗೆ ಕೆಲಸ ಅಲ್ವಾ, ನಮ್ಮ ಆರೋಗ್ಯ ನಮಗೆ ನೋಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅನ್ನೋ ಥರ ನನಗೆ ಅಂತಾನೆ ಅನ್ನಿಸೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಮಾಡಿದ್ಮೇಲೆ ಬಿಡೋಕ್ಕಾಗೋದಿಲ್ಲ, ಮಾಡಲೇಬೇಕಾಗುತ್ತೆ. ಸೊ ಅದಕ್ಕೇನೆ ಸ್ಟಿಕ್ಕರ್ ಸ್ಟಿಕ್ಕರ್ ಬಿದ್ದೋಗಿದೆ ಅದು ಇಲ್ಲಿಗೆ ಶೆಕೆಗೆ. ಸೊ ಅದಕ್ಕೇನೆ ಸ್ವಲ್ಪ ನನಗೆ ಯುಕ್ತನ ಮೊನ್ನೆ ಸಂಡೇ ಪಾರ್ಕ್ ಕರ್ಕೊಂಡು ಹೋಗಿದ್ದೆ, ಡಸ್ಟ್ ಅಲರ್ಜಿ ಆದಂಗಾಗಿ ಪಿಂಪಲ್ ಎಲ್ಲ ಶುರುವಾಗಿ ಹೋಗ್ಬಿಟ್ಟಿದೆ. ನಂಗೆ ಸ್ವಲ್ಪ ಏನಾದ್ರು ಧೂಳಾಯಿತು, ಫುಲ್ಲು ನನ್ನ ಸ್ಕಿನ್ ಪೂರ್ತಿ ಕ್ಲಿಯರೇನೆ, ಸ್ವಲ್ಪ ಏನಾದ್ರು ಧೂಳು ಅಥವಾ ಅಲರ್ಜಿ ಈ ಥರ ಡಸ್ಟ್ ಏನಾರು ಆಯಿತು ಅಂತ ಅಂದರೆ ಕೇಳಬೇಕಾ. ನಿನ್ನೆ ಸ್ವಲ್ಪ ಡಿಮಾರ್ಟ್ಗೆ ಹೋಗಿದ್ವಿ, ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಬ್ಬಕ್ಕೆ ಬೇಕಾಗಿತ್ತು ಸ್ವಲ್ಪ, ಮನೆಗೆ ಗ್ರೋಸರೀಸ್ ಎಲ್ಲ ಬೇಕಾಗಿತ್ತು. ಆಗಿಂದಾಗೆ ಎಲ್ಲ ಮುಗಿಸ್ಕೊಂಡು ಯುಕ್ತನಿಗೆ ಸ್ವಲ್ಪ ಆಟ ಸಾಮಾನು, ನನಗೆ ಮನೆಗೆ ರೇಷನ್ನು. ನಮ್ಮ ಮನೇಲಿ ನಾವು ಮೇಲ್ಗಡೆ ಇರೋದ್ರಿಂದ ನಾವು ಪಾಟ್ಸ್ ಏನೂ ಇಟ್ಟಿರಲಿಲ್ಲ. ಸೊ ಇವತ್ತಿನ ದಿನ ನಾನು ಒಂದು ತುಳಸಿ ಗಿಡ, ಪುಟಾಣಿ ತುಳಸಿ ಗಿಡ ನೆಡಬೇಕು ಅನ್ನೋದು ನನ್ನ ಆಸೆ. ಅದು ಸಂಕ್ರಾಂತಿ ಹಬ್ಬದ ದಿನನೇ ನೆಡಬೇಕು ಅಂತ ನನಗೆ ಆಸೆ ಇತ್ತು, ಬಟ್ ಆಗಲಿಲ್ಲ. ಇವತ್ತು ಶಿವರಾತ್ರಿ ದಿನ ನಡುವ ಇನ್ನೇನು ಮತ್ತೆ ಸೊ ಬೆಳಗ್ಗೆ ಎಲ್ಲ ಬೇಗನೆ ಎದ್ದು ಬಾಗಿಲ ತೊಳೆದಿದ್ದಾಯ್ತು. ಇನ್ನು ನೆಲ ಒರೆಸ್ಬೇಕು. ನೆಲ ಒರೆಸೋಣ ಅಂತ ಅಂದರೆ ಇಲ್ಲೊಬ್ರು ಗೆಸ್ಟ್ ಕೂತಿದ್ದಾರೆ, ಅವ್ರ ಜಾಗ ಬಿಡಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಯಾಕೆ ಯಾರು ಆ ಗೆಸ್ಟ್ ತೋರಿಸ್ತೀನಿ ನೋಡಿ. ಇವರೇ ನೋಡಿ ನಮ್ಮ ಮನೆ ಗೆಸ್ಟ್ ನಿದ್ದೆ ಮಾಡ್ತಿದ್ದಾರೆ. ಟೈಮ್ ಎಷ್ಟು ನೋಡಿ ಅಲ್ಲಿ, ಟೈಮ್ ನೋಡಿ ಅಲ್ಲಿ ಒಂಬತ್ತು ಗಂಟೆ. ಇರ್ಲಿ ಪರವಾಗಿಲ್ಲ ಪಾಪ. ಇನ್ನು ಸ್ಕೂಲ್ಗೆಲ್ಲ ಹೋದ್ರು ಅಂತ ಅಂದ್ರೆ ಸೊ ಸ್ಕೂಲ್ಗೆಲ್ಲ ಹೋದ್ರು ಅವರು ಅಂತ ಅಂದ್ರೆ ಪಾಪ ಈ ತರ ಒಂದು ಮುದ್ದು ಮುಖದ ನಿದ್ದೆ ನೋಡಕ್ ಆಗೋದಿಲ್ಲ. ಇಲ್ಲಿ ಪರವಾಗಿಲ್ಲ, ತೊಂದರೆ ಇಲ್ಲ, ನಾನ್ ನಾನೇ ಮಾಡ್ಕೊಳ್ತೀನಿ. ನನ್ನ ಮಗಳು ಚೆನ್ನಾಗಿರ್ಲಿ, ನಮ್ಮಪ್ಪ ಅಮ್ಮ ನಮ್ಗೆ ಹೇಗೆ ಹೇಳ್ತಾರೆ, ನನ್ನ ಮಗಳು ಚೆನ್ನಾಗಿರ್ಲಿ, ನಾನು ಸ್ವಲ್ಪ ನಿದ್ದೆ ಮಾಡ್ಲಿ ಅಂತ ಹಾಗೆ ನಾನು ಹೇಳ್ತೀನಿ. ನನ್ನ ಮಗಳು ಸ್ವಲ್ಪ ಸ್ಕೂಲ್ಗೆ ಹೋಗೋವರೆಗೂ ಅವಳವಳ ಪಾಡಿಗೆ ಅವಳದು ಚೆನ್ನಾಗಿರ್ಲಿ ನನ್ನ ಕಣ್ಮುಂದೆ. ನಾನಿರೋವರೆಗೂ ನಾನು ಇಷ್ಟಪಡೋರೆಲ್ಲ ಚೆನ್ನಾಗಿರ್ಬೇಕು, ತೊಂದರೆ ಇಲ್ಲ. ಸೊ ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಗಿಡ ನೆಡೋದಿದೆ. ನಮ್ಮ ಮನೆಯವ್ರು ಹೇಗೆ ಸಂಕಲ್ಪಗಳು ಮಾಡ್ತಾರೆ ಶಿವರಾತ್ರಿದು, ಉಪವಾಸ, ಜಾತ್ರೆಯಲ್ಲಿ. ಸೊ ಬೆಳಗಿನ ತಿಂಡಿಗೆ ಅನ್ನದ ಐಟಮ್ ಏನು ಮಾಡಂಗಿಲ್ಲ, ಅದು ಅವಾಗಿಂದನೂ ನನ್ನ ಹಸ್ಬೆಂಡ್ ಮನೆ ಕಡೆಲ್ಲ ನಡ್ಸ್ಕೊಂಡು ಬಂದಿದ್ದಾರೆ. ಬೇರೆಯವರೆಲ್ಲರೂ ಮಾಡ್ತಾರೆ, ಸೊ ನನಗೆ ಗೊತ್ತಿಲ್ಲ, ಅಂದ್ರೆ ನಮ್ಮ ಮನೆ ಸೈಡ್ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ಇದಕ್ಕೆ ಹೇಳ್ತಾ ಇದ್ದೀನಿ, ರೈಸ್ ಐಟಮ್ನೇ ರೈಸ್ ಐಟಮ್ ಮಾಡಬಾರ್ದು. ರೈಸ್ ಐಟಮ್ ಬಿಟ್ಟು ಬೇರೆ ಏನಾದ್ರು ಮಾಡ್ಬೋದು. ಈ ಚಪಾತಿ, ದೋಸೆನೂ ಮಾಡಂಗಿಲ್ಲ, ಯಾಕಂದ್ರೆ ಅಕ್ಕಿದಲ್ವ, ಅಕ್ಕಿ ದೋಸೆ ಮಾಡಂಗಿಲ್ಲ. ಬೇರೆ ಯಾವ್ದಾದ್ರು ರಾಗಿ ದೋಸೆನೋ ರಾಗಿ ಚಪಾತಿನೋ ಉಪ್ಪಿಟ್ಟು ಈ ಥರ ಈ ಥರದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಸೊ ಅದಕ್ಕೆ ನಾನು ಟೈಮ್ ಆಗೋಗ್ಬಿಡ್ತಲ್ವ, ಹಸ್ಬೆಂಡ್ ರೆಡಿ ಚಪಾತಿ ತಗೊಂಡ್ಬಿಟ್ಟು ಬರ್ತೀನಿ, ಹಾಗೆ ಪನ್ನೀರ್ ಗ್ರೇವಿ ಮಾಡೋದಕ್ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ಪನ್ನೀರ್ ಗ್ರೇವಿನೂ ತೋರಿಸ್ತೀನಿ ಹೇಗೆ ಪಟ್ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪಟ್ ಅಂತ ಮಾಡೋಣ ಅಂತ ಅನ್ಕೊಂಡು ಇನ್ನೇನು ಪನ್ನೀರ್ ತರಕ್ ಹೋಗಿದ್ದಾರೆ. ಅಷ್ಟರಲ್ಲಿ ಆಚೆ ವ್ಯೂ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಆಚೆ ರಂಗೋಲಿ ಈ ತರ ಬಿಟ್ಟಿದ್ದೀನಿ. ನಂಗೆ ಈ ತರ ಮನೆ ತುಂಬಾ ಹಿಂಗೆ ರಂಗೋಲಿ ಇರ್ಬೇಕು, ಹಬ್ಬಗಳ ಟೈಮಲ್ಲಿ ಹೂವು ಇರ್ಬೇಕು. ಈ ತರ ಆಚೆ ಬಿಸಿಲು ನೋಡಿ ಗೈಸ್ ಹೇಗಿದೆ, ಅಪ್ಪಪ್ಪ ನೋಡ್ತಾ ಇದ್ರಲ್ಲ ಬಿಸಿಲು ಹೇಗಿದೆ ಅಂತ, ಸಿಕ್ಕಾಪಟ್ಟೆ ಕಾಯ್ತಾ ಇದೆ ಎಲ್ಲ ಕಡೆ ನೋಡಿ, ಫುಲ್ಲು ಬಿಸಿಲು ನೋಡಿ. ಅಲ್ಲಿ ಎಷ್ಟು ಕನ್ಸ್ಟ್ರಕ್ಷನ್ಸ್ಗಳು ನಡೀತಾ ಇದೆ ಈಗೆಲ್ಲ ಅಂತ ನೋಡ್ತಾ ಇದ್ರಲ್ಲ, ಎಷ್ಟು ಬಿಸಿಲಿದೆ ಅಂತ. ಇದು ಆ ಕಡೆ ಲೀಲಾ ಆಂಟಿ ಮನೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಲೀಲಾ ಆಂಟಿ ಮನೆ. ಸೊ ಇದು ನಮ್ಮ ಮನೆ. ಇಲ್ಲೇನೆ ತುಳಸಿ ಗಿಡ ನಡ್ಬೇಕು ಅಂತ ಇದ್ದೀನಿ, ಆ ನೋಡೋಣ ಹೇಗಾಗತ್ತೆ ಹಾಗೆ. ಯಾಕೆಂದ್ರೆ ಇಲ್ಲಿ ಇತ್ತು ಅಂತ ಅಂದ್ರೆ ಚೆನ್ನಾಗಿ ಬಿಸಿಲು, ಗಾಳಿ, ನೀರು ಎಲ್ಲ ಚೆನ್ನಾಗಿ ಸಿಗುತ್ತೆ. ಯಾಕೆಂದ್ರೆ ಡೈರೆಕ್ಟ್ ಸೂರ್ಯ ಹುಟ್ಟುವಾಗ ಆ ಕಡೆಯಿಂದ ಇಲ್ಲಿ ಹಾಗೆ ಕಾಣಿಸುತ್ತೆ. ಆ, ಅದಕ್ಕೊಂಥರ ಇದೇ ಜಾಗ ನನ್ಗೆ ಸೆಟ್ಟು ಅಂತ ಅನಿಸ್ತು. ಸೊ ಅದಕ್ಕೆ ಇಲ್ಲೇ ಇರೋಣ ಅಂತ ಪ್ಲಾನ್ ಮಾಡಿದ್ವಿ. ಅಷ್ಟರಲ್ಲಿ ಅಷ್ಟರಲ್ಲಿ ಇನ್ನು ಹಸ್ಬೆಂಡ್ ಎಲ್ಲ ರೇಷನ್ ತರಕ್ ಹೋಗಿದ್ದಾರೆ. ಇನ್ನೊಂದು ಸ್ವಲ್ಪ ಹ್ಮ್ ಎಂತ ನೆಲ ಎಲ್ಲ ಒರೆಸ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆಯೋಣ ಬನ್ನಿ. ನೋಡಿ, ಇತ್ತೀಚೆಗೆ ಫುಲ್ಲು ಹುಷಾರಿಲ್ದಿರೋ ಕಾರಣದಿಂದಾಗಿ ಡಾರ್ಕ್ ಸರ್ಕಲ್ ಹೇಗಾಗಿದೆ ಅಂತ ಅಂದ್ರೆ ಫುಲ್ಲು ಒಂಥರ ಏನೋ ಆಮೇಲೆ ಇನ್ನೊಂದು ಹೇಳ್ಬೇಕು ಅಂತ ಅಂದ್ಕೊಂಡೆ, ಈ ಸ್ಕ್ರೀನ್ ಕಾಣ್ತಾ ಇದೆಯಲ್ಲ, ನಾನು ಇದನ್ನು ಆನ್ಲೈನಲ್ಲಿ ತರಿಸಿದ್ದು. ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಒಂದು ರೇಂಜಿಗೆ ಚೆನ್ನಾಗಿದೆ. ನೋಡೋಣ, ಎರಡು ಸ್ಕ್ರೀನ್ ಬಂದಿತ್ತು, ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದು ಆನ್ಲೈನಲ್ಲಿ ತರಿಸಿದ್ದು ಸ್ಕ್ರೀನು ಒಂದು ರೇಂಜಿಗೆ ಪರವಾಗಿದೆ, ಚೆನ್ನಾಗಿಲ್ಲ. ಒಂದು ಇಲ್ಲ ಹಾಕಿದ್ದೀನಿ, ಇನ್ಮಲ್ಲಿ ಹಾಕಿದ್ದೀನಿ ನೋಡಿ. ತುಂಬ ಒಂಥರ ಚೆನ್ನಾಗಿದೆ, ಅಂದರೆ ಫುಲ್ ತೆಳ್ಳಗಿದೆ. ಯಾಕೆಂದರೆ ನಮ್ಮ ಮನೇಲಿ ಈ ಥರ ವಿಂಡೋ ಇದೆ, ಏನು ಕಾಣಿಸೋದಿಲ್ಲ. ಸೊ ಅದಕ್ಕೇನೆ ನಾನು ಈ ಥರ ಒಂದು ತರಿಸ್ದೆ. ನಾನು ನಮಗೆ ಆ್ಯಂಗಲ್ಸ್ ಎಲ್ಲ ಏನು ಕೊಟ್ಟಿರಲಿಲ್ಲ, ನಾನೇ ಈ ಥರ ಒಂದು ಹುಕ್ ಬರುತ್ತೆ ಆನ್ಲೈನಲ್ಲಿ ಹುಕ್, ಅದನ್ನ ತಗೊಂಡು ಹಾಕೊಂಡು ಈ ಥರ ದಾರ ಕಟ್ಬಿಟ್ಟು ಹಾಕಿದ್ದೀನಿ. ಯಾಕೆಂದರೆ ಇಲ್ಲೇನು ಮೊಳೆ ಹೊಡಿಯಂಗಿಲ್ಲ ಅಂತೆಲ್ಲ ಹೇಳ್ತಿದ್ರು. ಸೊ ಅದಕ್ಕೇನೆ ನಾನು ಜಸ್ಟ್ ಈ ಥರ. ಹೇಗಿದೆ ಸ್ಕ್ರೀನು? ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಒಂದು ನಾರ್ಮಲ್ ಆಗಿ ಒಂದು ಸ್ಕ್ರೀನು ಕವರ್ ಮಾಡೋ ಥರ ಇದೆ. ಓಕೆ ಓಕೆ, ಪರವಾಗಿಲ್ಲ. ಪನ್ನೀರ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಬಟಾಣಿ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಇನ್ನು ದೇವ್ರ ಸಾಮಾನೆಲ್ಲ ತೊಳಿಬೇಕು. ಆ ತುಂಬ ಕೆಲಸ ಇದೆ. ಫುಲ್ ಅಡುಗೆ ಮನೆ ಎಲ್ಲ ಇಲ್ಲ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು ಪೂರ್ತಿ. ಇನ್ನು ಪಾಯಸ ಬೇರೆ ಮಾಡಬೇಕು, ಪಾಯಸ ತಂದು ಇಟ್ಟಿದ್ದಾರೆ. ನೋಡಿ ಇಲ್ಲಿ ಅಲ್ಲಿ ಕಾಣ್ತಿದ್ಯಲ್ಲ, ಅದು ಕೊರಗಜ್ಜ ಸ್ವಾಮಿದು ಕಟ್ಟೆ. ನಾನಿಲ್ಲಿ ಎದ್ದಿದ ತಕ್ಷಣ ಕೈ ಮುಗ್ದಿನೇ ಕೆಲಸ ಶುರು ಮಾಡ್ತೀನಿ. ಏನೋ ಒಂಥರ ನೋಡಿ, ಅದು ಡೈರೆಕ್ಟ್ ಬಿಸಿಲು ಇಲ್ಲಿಗೆ ಬೀಳುತ್ತೆ, ಆ ಬುತ್ತನಿಗೆ ಬೀಳುತ್ತೆ. ಒಂಥರ ನಮ್ಮನೆ ವೈಬೇ ಒಂಥರ ಚೆನ್ನಾಗಿದೆ ನನಗೆ ನೋಡಕ್ಕೆ, ಏನೋ ಲಕ್ಕಿ. ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಇಲ್ಲೆಲ್ಲೂ ನೋಡಿ, ಇಲ್ಲೆಲ್ಲೂ ಬಿಸಿಲಿಲ್ಲ ಅಷ್ಟು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಕರೆಕ್ಟಾಗಿ ಇದೇ ಜಾಗದಲ್ಲಿ ಬಿಸಿಲಿದೆ. ಒಂಥರ ಖುಷಿ ಅದ್ ನೋಡುವಾಗ. ಆ, ಇದು ಇನ್ನು ಅವತ್ತು ಇದನ್ನ ನೋಡಿರ್ತೀರ ನನ್ನ ವ್ಲಾಗ್ಸ್ಗಳಲ್ಲಿ. ಇದು ಎಲ್ಲಿ ಯಾವುದೋ ಒಂದು ಜಾತ್ರೆಗೆ ಹೋದಾಗ ಎಷ್ಟು ಕಮ್ಮಿಗೆ ಇದಾಗಿತ್ತು ನೋಡಿ. ಇಲ್ಲಿ ರೋಡ್ ಸೈಡ್ ಮನೆ ಇರೋದ್ರಿಂದ ನಮ್ದು ಕತೆಗಳಿಗೆ ಎಷ್ಟು ವಾಶ್ ಮಾಡಿಟ್ರು ಬೇಗನೆ ಧೂಳಾಗುತ್ತೆ ನೋಡಿ. ಇಲ್ಲಿ ಹೀಗಂದ್ರೆ ಎಷ್ಟು ಧೂಳು. ಏನ್ ಮಾಡೋದು, ಏನ್ ಮಾಡಕ್ ಆಗೋದಿಲ್ಲ. ಹಂಗಂತ ಕಿಟಕಿ ಮುಚ್ಕೊಂಡೇ ಇರಕ್ ಆಗೋದಿಲ್ಲ ನಾವು ಇಪ್ಪತ್ನಾಲ್ಕು ಗಂಟೆ. ಆ, ಇನ್ನು ನಮ್ದು ರೋಡ್ ಸೈಡ್ ಮನೆ ಈ ತರ ಇದೆ ನೋಡಿ. ನನ್ನ ಹಸ್ಬೆಂಡ್ ಗಾಡಿ ಅಲ್ಲಿ ನಿಲ್ಲಿಸ್ತಾರೆ. ಇನ್ನು ನಮ್ಮನೆ ವ್ಯೂ ಆ ತರ ಇದೆ ನೋಡಿ. ಅಪ್ಪಾ ಬಿಸಿಲು ದೇವ, ಎಷ್ಟು ಬಿಸಿಲಿದೆ ಗೊತ್ತಾ. ಸೊ ಇನ್ನು ಹೀಗೆ ಮಾತಾಡ್ತಾರೆ. ನನ್ನ ಹಸ್ಬೆಂಡು ಇನ್ನು ಕೆಲಸ ಆಗಿಲ್ಲ ಅಂತ ಅನ್ಬಿಟ್ಟು ಓಡಿಸ್ಕೊಂಡ್ ಬರ್ತಾರೆ. ಅಷ್ಟರಲ್ಲಿ ಏನ್ ಮಾಡೋದು, ನೆಲ ಎಲ್ಲ ಒರೆಸ್ಬಿಡ್ತೀನಿ. ಶುರು ಮಾಡೋಣ ಮತ್ತೆ ಬ್ಲಾಗ್ನ. ಇಲ್ದಿರ ಅಂತೂ ನನಗೆ ದೇವರಾಣೆಗೆ ಇರಕ್ಕೆ ಆಗೋದಿಲ್ಲ. ಏನೋ ನನಗೆ ಒಂಥರ ಈ ಒಬ್ಬೊಬ್ಬರಿಗೆ ಹಾಲ್ ಕಾಲ್ ಹೇಗೆ ಅಭ್ಯಾಸ ಆಗಿರುತ್ತೆ, ನನಗೆ ಟೀ ಇಲ್ದಿರ ಇರಕ್ಕೆ ಆಗೋದಿಲ್ಲ. ಅಡಿಕ್ಟ್ ಆಗೋಗ್ಬಿಟ್ಟಿದೀನಿ. ಆ, ಜಾಸ್ತಿ ಏನ್ ಕೆಟ್ಟ ಅಭ್ಯಾಸ ಆ ಥರ ಏನೂ ಇಲ್ಲ ನನಗೆ. ಜಸ್ಟ್ ಟೀ ಒಂದು ಜಸ್ಟ್ ಟೀನೇ ನಮ್ಮ ಆರೋಗ್ಯನ ಕೆಡಿಸ್ಬೋದೇನೋ. ಆರ್ಗ್ಯಾನಿಕ್ ಟೀ ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು. ನಾನು ಟೀ ಈಗ ಟೀಗೆ ಏಲಕ್ಕಿ ಪೌಡರು ಮತ್ತು ಶುಂಠಿ ಎಲ್ಲ ಹಾಕಿ ಕುಡಿತೀನಿ. ನಂಗೆ ಆ ಥರ ಮಸಾಲೆ ಟೀ ಇಷ್ಟ. ಹೇಗೆ ಟೀ ಮಾಡ್ತೀನಿ ಅದ್ರಲ್ಲಿ ತೋರಿಸ್ತೀನಿ ನೋಡಿ. ಏನು ಗೊತ್ತಾ, ಸ್ವಲ್ಪ ಏಲಕ್ಕಿದು ಒಳಗಡೆ ಕಾಳು ಬರುತ್ತಲ್ಲ, ಅದನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಇಷ್ಟೇ ಇಷ್ಟು ನನಗೊಬ್ಳಿಗೆ ಆಗಷ್ಟಲ್ವ, ಸೊ ಅದಕ್ಕೆ ನಾನು ಇಷ್ಟೇ ಇಷ್ಟು ಶುಂಠಿನೂ ತೊಗೊಂಡಿದ್ದೀನಿ. ಅವರು ಸಿಕ್ಕಾಪಟ್ಟೆ ಹೆಲ್ತ್ ಕಡೆ ಇದು ಮಾಡ್ತಾರೆ, ನಮಗೂ ಇದು ಮಾಡ್ತಾರೆ, ಬಟ್ ಏನು ಮಾಡೋದು ಅನ್ನೋ ಸತ್ಯ ಆಗಾಗುತ್ತೆ. ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಇವಾಗ ಆರ್ಗ್ಯಾನಿಕ್ದು. Tea ready. Tea lovers ಯಾರಿದ್ದೀರಾ, ಟೀ ತೊಗೊಳ್ಳಿ ನನ್ನ ಕಡೆಯಿಂದ. ಸೊ ಇದು ಆ್ಯಕ್ಚುಲಿ ಕಪ್ಪು ನಂದು ವ್ಲಾಗಲ್ಲಿ ನೀವು ನೋಡಿರ್ತೀರ, ನಾನು ಮೆನ್ಷನ್ ಮಾಡಿದ್ದೀನಿ. ಇಲ್ಲೊಂದು ಸೈನ್ ಹಾಕಿದ್ದೀನಿ, ಕಾಣ್ತಾ ಇದೆಯಾ ಎಲ್ರಿಗೂ? ನಂದು ಪ್ರೆಗ್ನೆನ್ಸಿ ಟೈಮಲ್ಲಿ, ನಂದು ಸೀಮಂತ ಆದಮೇಲೆ ನನ್ನ ಹಸ್ಬೆಂಡ್, ಇದು ನನ್ನ, ನಾನು ಏಳು ತಿಂಗಳು ಪ್ರೆಗ್ನೆಂಟ್ ಇದ್ದೆ, ಆಗ ಇದು ನನ್ನ ಹಸ್ಬೆಂಡ್ಗೆ ಕಪ್ ಗಿಫ್ಟ್ ಮಾಡಿದ್ದೆ ಬರ್ಡೇಗೆ. ಆಗ ಅವ್ರನ್ನ ಬಿಟ್ಟು ಹೋಗ್ಬೇಕಾದ್ರೆ ಬೇಜಾರಾಗ್ತಿತ್ತಲ್ವ, ನಿಮಗೆ ಬೇಜಾರಾದಾಗೆಲ್ಲ ಇದನ್ನು ನೋಡಿ, ಇದು ನಾನು ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಸೈನ್ ಮಾಡಿ ಹೋಗಿದ್ದೆ ಪರ್ಮನೆಂಟ್ ಮಾರ್ಕರಲ್ಲಿ. ಆಮೇಲೆ ಇದು ನೀವು, ಇದು ನಾನು ಅಂತ ಮೆನ್ಷನ್ ಮಾಡಿ ಹೋಗಿದ್ದೆ. ಅಯ್ಯೋ, ನಾನು ಆ ಥರ ಏನೋ ತುಂಬಾ ಕ್ಲೋಸ್ ನಾನು, ಅಂದರೆ ತುಂಬಾ ತರಲೆ ನಾನು. ಅವ್ರು ಅವ್ರಿಗೆ ಫುಲ್ಲು ಆಪೋಸಿಟ್ಟು, ಅವರು ಫುಲ್ಲು ಸೈಲೆಂಟು, ನಾನು ಫುಲ್ಲು ಜೋರು.
ಸೊ ಹಸ್ಬೆಂಡು ಸಂಕಲ್ಪಕ್ಕೆ ಎಲ್ಲ ತಂದಿದ್ರು, ನೀನು ಫಸ್ಟು ಸ್ನಾನ ಮಾಡು, ಆಮೇಲೆ ತಿಂಡಿ ರೆಡಿ ಮಾಡು ಅಂತ ಅಂದ್ಬಿಟ್ಟು. ಸೊ ನೆಲ ಎಲ್ಲ ನಾನು ಒರೆಸ್ತೀನಿ ಅಂತ ಅಂದರು. ಇನ್ನು ಯುಕ್ತನ ಸ್ವಲ್ಪ ಹೊತ್ತು ಅವ್ರು ಆಟ ಆಡಿಸ್ತಾಯಿದ್ರು. ಯುಕ್ತನಿಗೆ ಬೂಸ್ಟ್ ಎಲ್ಲ ಕೊಟ್ಟು ನಾನು ಸ್ನಾನಕ್ಕೆ ಹೊರಟೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇನ್ನು ತಿಂಡಿ ರೆಡಿ ಮಾಡೋಣ ಅಂತ ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನಾನು ಪನ್ನೀರ್ ಗ್ರೇವಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಜಸ್ಟ್ ಐದು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಫಸ್ಟು ನಾನು ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಹಾಗೆ ಏಕೆಂದರೆ ಪನ್ನೀರನ್ನ ಫಸ್ಟು ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ. ಸೊ ಅದಕ್ಕೇ ಎಣ್ಣೆಗೆ ಸ್ವಲ್ಪ ನಾನು ಅರಿಶಿನ ಮತ್ತು ಖಾರ ಪುಡಿನ ಹಾಕ್ಕೊಂಡು ಚೆನ್ನಾಗಿ ನಾನಿಲ್ಲಿ ಫ್ರೈ ಕೊಟ್ಕೊಳ್ತಾ ಇದ್ದೀನಿ.
Yukta, hi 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 bye, flying kiss, ನಮಸ್ತೆ ನಮಸ್ತೆ ನಮಸ್ತೆ. ಹಾ.
ಅವಳು ಹಾಗೆ ಅಲ್ಲೇ ಅಡುಗೆ ಮನೇಲೆ ಕೂತಿದ್ಲು, ಅವಾಗಷ್ಟೇ ಇದ್ದೆ. ಸೊ ಅವಳನ್ನು ಹಾಗೆ ಮಾತಾಡಿಸ್ಕೊಂಡು ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಇನ್ನು ಪನ್ನೀರೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೆ. ನೋಡಿ, ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಅವಳನ್ನ ಎರಡು ನಿಮಿಷ ಮಾತಾಡಿಸಿದ್ದೆ. ಅಷ್ಟು ಬೇಗ ಪನ್ನೀರೆಲ್ಲ, ಇದು ಬಾಣಲಿ, ನಮ್ಮ ಮನೆ ಬಾಣಲಿ ಸ್ವಲ್ಪ ಬೇಗ ಬಿಸಿ ಆಗುತ್ತೆ, ಆ ಕಾರಣಕ್ಕೋಸ್ಕರ ಬೇಗ ಅದು ಇಟ್ಕೊಬಿಟ್ಟಿತ್ತು. ಅದಕ್ಕೆ ಗ್ಯಾಸ್ನ ಆಫ್ ಮಾಡಿ ಪನ್ನೀರನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನು ನಾನು ಅದೇ ಬಾಣಲಿ ತೊಗೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ, ಹೋಲ್ ಸ್ಪೈಸಸ್ಸು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಸೈಜಷ್ಟು ಕಟ್ ಮಾಡಿಟ್ಕೊಂಡಿರೋ ಒಂದು ಈರುಳ್ಳಿನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಈರುಳ್ಳಿ ಎರಡು ಹಾಕಿದ್ರೂ ಕೂಡ ಟೇಸ್ಟು ಚೆನ್ನಾಗಿ ಸಿಗುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ನಾನು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೇ ನಾನು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಸ್ಮೆಲ್ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಟೇಸ್ಟೆಲ್ಲ ಒಂಥರ ಆಗುತ್ತೆ. ಇನ್ನು ನಾನು ಬಟಾಣಿನ ನಾನು ಚೆನ್ನಾಗಿ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೆ. ಬಟಾಣಿ ಎಲ್ಲ ಪೂರ್ತಿ ಸಾಫ್ಟ್ ಆಗೋವರೆಗೂ. ನೆಕ್ಸ್ಟು ನಾನು ಎರಡು ಟೊಮ್ಯಾಟೊನ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ. ಏನು ಇದನ್ನು ಬೇಯಿಸ್ಬಿಟ್ಟೇನು ಪ್ಯೂರಿ ಮಾಡ್ಕೊಂಡಿಲ್ಲ, ಜಸ್ಟ್ ಹಾಗೆ ಎರಡು ಟೊಮ್ಯಾಟೊನ ಪ್ಯೂರಿ ಮಾಡ್ಕೊಂಡಿದ್ದೆ, ಅದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ನಾನು ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಮಸಾಲೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಏನು ನೋಡೋಂಗಿರಲಿಲ್ಲ, ದೇವ್ರಿಗಲ್ವ. ಸೊ ಹಾಗಾಗಿ ಹಂಗೆ ಪನ್ನೀರ್ ಗ್ರೇವಿ ಮಸಾಲೆ ಎಲ್ಲ ರೆಡಿ ಆಯಿತು. ಪಕ್ಕದಲ್ಲಿ ಹಾಗೆ ಪಾಯಸನೂ ರೆಡಿ ಮಾಡ್ಕೊಳ್ಬಿಡೋಣ ಅಂತ ಪಾಯಸ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಮಸಾಲೆ ಎಲ್ಲ ಇದಾಗಲಿ ಅಂತ. ಸೊ ಅಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಏನು ಹಸಿ ಸ್ಮೆಲ್ಲೆಲ್ಲ ಹೋಗಿತ್ತು. ಅದಾದಮೇಲೆ ನೆಕ್ಸ್ಟು ಪನ್ನೀರ್ನೆಲ್ಲ ಆ್ಯಡ್ ಮಾಡ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿನೆಲ್ಲ ಹಾಕ್ಕೊಂಡಿದ್ದೆ. ಒಂದು ಅಂದಾಜು ಮೇಲೆ ಸಾಲ್ಟ್ ಹಾಕ್ಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೆ. ಈ ಕಡೆ ಪಾಯಸನೂ ಕೂಡ ರೆಡಿ ಆಗ್ತಾಯಿತ್ತು.
ಇನ್ನು ದೇವ್ರ ದೀಪ ಎಲ್ಲ ತೊಳ್ಕೊಳ್ತಾ ಇದ್ದೆ ನಾನು. ದೇವ್ರ ದೀಪ ಹೇಗೆ ಬೆಳ್ಳಗಾಗೋಕ್ಕೆ ತೊಳಿತೀನಿ ಅಂತ ಅಂದರೆ, ಒಂದು ಅರ್ಧ ನಿಂಬೆಹಣ್ಣು ಮತ್ತು ಸ್ವಲ್ಪ ಸೋಪನ್ನ ಮುಚ್ಚಿಬಿಟ್ಟು ಜಸ್ಟ್ ಹಾಗೆ ಅದಕ್ಕೆ ಉಜ್ಜಿತು ಅಂತ ಅಂದರೆ ಸಾಕು, ಪೂರ್ತಿ ಎಲ್ಲ ಬೆಳ್ಳಗಾಗೋಗ್ಬಿಡುತ್ತೆ. ನೀವು ಕೂಡ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ. ಒಬ್ಬೊಬ್ಬರು ಒಂದೊಂದು ಥರ ಇದು ಮಾಡ್ತಾರೆ, ಒಬ್ಬೊಬ್ಬರು ಸೋಡಾ ಎಲ್ಲ ಹಾಕಿ ಇದು ಮಾಡ್ತಾರೆ. ನಾನು ಜಸ್ಟ್ ಒಂದು ಅರ್ಧ ನಿಂಬೆಹಣ್ಣು ಮತ್ತು ಸ್ವಲ್ಪ ಸೋಪ್ ಹಾಕಿ ವಾಶ್ ಮಾಡ್ತೀನಿ. ನೆಕ್ಸ್ಟು ಬ್ರಷ್ಗೆ ಸ್ವಲ್ಪ ಸೋಪ್ ಹಾಕಿ ವಾಶ್ ಮಾಡ್ತೀನಿ, ಎಲ್ಲ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಇದು ನಮ್ಮಮ್ಮ ನನಗೆ ಐಡಿಯಾ ಕೊಟ್ಟಿದ್ದು, ಸೊ ಅದಕ್ಕೆ ನಾನು ಅದನ್ನೇ ಮಾಡ್ತೀನಿ. ತೊಳಿತಾ ತೊಳಿತಾ ಗಂಟೆ ಬೇರೆ ಹೊರಟೋಯ್ತು, ಅದು ಬೇರೆ ಬೇಜಾರಾಯಿತು. ಸರಿ ಆಯಿತು ಇರಲಿ ಅಂತ ಅಂದ್ಕೊಂಡು ಎಲ್ಲ ಬೇಗ ಬೇಗ ತೊಳ್ಕೊಳ್ತಾ ಇದ್ದೆ. ಹಾಗೆ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಪಾಯಸನೂ ಕೂಡ ರೆಡಿ ಮಾಡಿಕೊಂಡೆ. ರೆಡಿ ವರ್ಮಿಸಲ್ ಪಾಯಸ ತರಿಸಿದೆ ನಾನು, ಜಸ್ಟ್ ಹಾಗೆ ಬೇಗ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ. ಏನೂ ಇಲ್ಲ, ಇದನ್ನು ಜಸ್ಟ್ ಹಾಗೆ ಒಂದು ಸ್ವಲ್ಪ ಬಿಸಿ ಹಾಲು ಇರುತ್ತಲ್ಲ, ಅದಕ್ಕೆ ರೆಡಿ ಪೌಡರ್ ಸಿಗುತ್ತೆ, ಅದನ್ನು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೇನಾದರೂ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ಗಳು ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೊಳ್ಬೋದು. ವರ್ಮಿಸಲ್ ರೆಡಿ. ಇಲ್ಲ ಅಂತ ಅಂದರೆ ಎಲ್ಲ ಗೋಡಂಬಿ ದ್ರಾಕ್ಷಿ ಎಲ್ಲ ಅದರಲ್ಲೇ ಇರುತ್ತೆ. ಹಾಗೆ ನನ್ನ ಮಗಳು ಅವಳದು ಫೇವ್ರೆಟ್ ಒಂದು ಭರತನಾಟ್ಯ ಸಾಂಗ್ ಬರ್ತಾಯಿತ್ತು, ಪ್ರಣವಾಲಯ ಸಾಂಗು, ತೆಲುಗು ಸಾಂಗ್ ಅದು ಮೋಸ್ಟ್ಲಿ ಅನಿಸುತ್ತೆ. ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಜಸ್ಟ್ ಹಂಗೆ ವಿಡಿಯೋ ಮಾಡಿದೆ, ಸಾಂಗ್ ಹಾಕೋಕ್ಕಾಗಲ್ಲ, ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಸೊ ನೋ ಸಾಂಗ್ಸ್, ಹಾಗೆ ಎಂಜಾಯ್ ಮಾಡಿ.
ಸೊ ಮನೇಲಿ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಕದ್ರಿ ದೇವಸ್ಥಾನಕ್ಕೆ ಹೋಗೋಣ, ನಮ್ಮ ಮನೆ ಹತ್ರನೇ ಇರೋದು. ಸೊ ಕದ್ರಿ ದೇವಸ್ಥಾನ ಫೇಮಸ್ ಟೆಂಪಲ್. ಆ್ಯಕ್ಚುಲಿ ನಾನು ಅಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ಮಾತಾಡಿದೆ, ಬಟ್ ಅಲ್ಲಿ ಬರೀ ಗಾಳಿ ಸೌಂಡು, ಬೈಕ್ ಸೌಂಡು ಇತ್ತು. ನಾವು ಹತ್ತತ್ರ ಪೂಜೆ ಮುಗ್ಸೋತ್ರ ಮುಗ್ಸೋಷ್ಟರಲ್ಲೇ ಒಂದು ಹನ್ನೊಂದು ಗಂಟೆ ಆಗೋಗಿತ್ತು. ಸಿಕ್ಕಾಪಟ್ಟೆ ಬಿಸಿಲಾಗೋಗಿತ್ತು. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಆ ಬಿಸಿಲು, ಚುರುಕು ಬಿಸಿಲು ಸ್ಟಾರ್ಟ್ ಆಯಿತು ಅಂತ ಅಂದರೆ ಸಂಜೆವರೆಗೂ ಇರುತ್ತೆ. ಫುಲ್ಲು ಬಿಸಿಲಲ್ಲಿ ಆ ಟ್ರಾಫಿಕಲ್ಲಿ ವೆಯ್ಟ್ ಮಾಡಿ ತಲೆಯೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು, ಕೈಯೆಲ್ಲ ಸಿಕ್ಕಾಪಟ್ಟೆ ಉರಿತಾ ಇತ್ತು.
ಎಷ್ಟು ರಶ್ ಇದ್ರು ಅಂತ ಅಂದರೆ ನಾವು ನಾರ್ಮಲ್ ಡೇಸಲ್ಲಿ ಹೋಗ್ತಾ ಇದ್ವಿ, ಎಲ್ಲಿ ಒಂದು ಹತ್ತರಿಂದ ಒಂದು ಇಪ್ಪತ್ತು ಜನ ಅಥವಾ ಒಂದು ಐವತ್ತು ಜನ ಇರ್ತಿದ್ರು. ಈಗಂತೂ ಫುಲ್ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಕ್ಯೂ ಇತ್ತು ದೇವಸ್ಥಾನದ ಒಳಗಂತೂ. ಫುಲ್ ದೇವಸ್ಥಾನದ ಹೊರಗಂತೂ ಕೇಳೋದೇ ಬೇಡ, ಅಷ್ಟು ಜನ. ಯಾಕೆಂದರೆ ಟೂರಿಸ್ಟ್ ಪ್ಲೇಸ್ ಎಲ್ಲ ಆಯಿತು, ಸೊ ಹಾಗಾಗಿ ತುಂಬಾ ರಶ್ಶು. ಅದರಲ್ಲೂ ಬಿಸಿಲಿಗೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು. ಚಪ್ಪಲ್ ಬೇರೆ ಹಾಕಿರಲಿಲ್ಲಲ್ಲ, ಕಾಲೆಲ್ಲ ಸಿಕ್ಕಾಪಟ್ಟೆ ಸುಡ್ತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಒಳಗಡೆ ಎಲ್ಲ ಫೋಟೋ ವೀಡಿಯೋ ಮಾಡೋಂಗಿಲ್ಲ, ಜಸ್ಟ್ ಹಂಗೆ ಹೊರಗಿಂದಲೇ ತೊಗೊಂಡಿದ್ದೀನಿ. ಆ ಮಂಜುನಾಥ ಸ್ವಾಮಿ ನಿಮಗೂ ಕೂಡ ಒಳ್ಳೇದು ಮಾಡಲಿ. ಯಾರ್ಯಾರು ಉಪವಾಸ ಇದ್ರಿ, ಯಾರ್ಯಾರು ಉಪವಾಸ ಇರಲಿಲ್ಲ ಎಲ್ಲ ಕಮೆಂಟಲ್ಲಿ ತಿಳಿಸಿ. ನನ್ನ ಹಸ್ಬೆಂಡು ಉಪವಾಸ ಇದ್ದರು, ಜಾಗರಣೆ ಇದ್ದರು. ಆ ಮಂಜುನಾಥ ಸ್ವಾಮಿ ನಿಮಗೆ ಎಲ್ಲ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ಈಡೇರಿಸಲಿ ಅಂತ ನಾನು ಕೂಡ ಆಶಿಸ್ತೀನಿ ನಿಮಗೆ. ಇನ್ನು ಆಚೆ ಎಲ್ಲ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ಆಚೆ ಕೂತ್ಕೊಳ್ಳೋಣ ಅಂತ ಅಂದ್ವಿ. ಅಲ್ಲಿ ಸ್ವಲ್ಪ ಜನ ಎಲ್ಲ ಭಜನೆನ ಓದ್ತಾಯಿದ್ರು, ಮತ್ತು ಸಾಂಗ್ಸ್ ಕೂಡ ಹಾಡ್ತಾಯಿದ್ರು. ಅಂದರೆ ಒಂದು ದೇವ್ರದ್ದು ಭಕ್ತಿಗೀತೆ ಎಲ್ಲ ಹಾಡ್ತಾಯಿದ್ರು. ಇನ್ನು ನಮ್ಮ ಮನೆಯವರು ನಾನು ವೀಡಿಯೋ ಮಾಡ್ತೀನಿ ಇದೊಂದು, ನೀವು ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಅಂದೆ. ಅದಕ್ಕೆ ಸರಿ ಆಯಿತು, ಬಾಯ್ ಬಾಯ್, ನಾವು ಹೋಗ್ತೀವಿ, ಅಮ್ಮಗೆ ಬಾಯ್ ಹೇಳು, ನಾನು ನೀನು ಹೋಗೋಣ ಅಂತ ಯುಕ್ತನ್ಗೆ ಹೇಳ್ತಾಯಿದ್ರು. ಅಷ್ಟರಲ್ಲಿ ಇನ್ನು ಕೂತಿದ್ರೆ ಇನ್ನು ಫುಲ್ ರಶ್ ಆಗೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂತ ಹೊರಟ್ವಿ. ಅದೆಲ್ಲ ಮುಗಿಸಿ ನೆಕ್ಸ್ಟು ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಬರೋರಿದ್ದರು, ಅವ್ರಿಗೋಸ್ಕರ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಆ್ಯಕ್ಚುಲಿ ದೇವಸ್ಥಾನ ಮುಗಿಸ್ಬಿಟ್ಟು ಹಾಗಿಂದ ಹಾಗೆ ಹೋಗೋಣ ಅಂತ ಇದ್ವಿ. ಆಮೇಲೆ ನೋಡಿದ್ರೆ ಅವರು ನಾವು ಇಲ್ಲೇ ಇದ್ದೀವಿ ಸಿಟಿ ಸೆಂಟರ್ ಮಾಲ್ ಹತ್ರ, ನೀವು ಹಾಗೆ ಬನ್ನಿ ಅಂತ ಅಂದರು.
ಸಿಟಿ ಸೆಂಟರ್ ಮಾಲ್ಗೆ ಬಂದಿದ್ದೀವಿ. ಹಸ್ಬೆಂಡ್ ಫ್ರೆಂಡ್ ಒಬ್ರು ಬರೋರಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ನೋಡೋಣ, ಅವ್ರು ಬಂದ್ಮೇಲೆ ಅವ್ರದ್ದು ಕೂಡ ವಿಡಿಯೋ ಹಾಕ್ತೀನಿ. ಹಾಯ್ ಹೇಳಲ್ಲಿ ಕೊಡಿಲಿ ನನ್ನ ಹಸ್ಬೆಂಡ್ ನೋಡಿಲಿ ತಳಪತಿ ಪಾರ್ಟ್ ಟೂ ಆಗಿದ್ದಾರೆ. ಪಾಪ ಪಾಪ, ಹಾಯ್ ಹಾಯ್. ನೋಡಿ ಇಲ್ಲಿ ನನ್ನ ಹಸ್ಬೆಂಡ್ ಟ್ರೆಡಿಷನಲ್ ಆಗಿ ರೆಡಿ ಆಗಿದ್ದಾರೆ. ಇವ್ರನ್ನ ಮಾಲ್ ಅಲ್ಲಿ ಎಲ್ರು ನೋಡ್ತಾ ಇದ್ರು ಗೊತ್ತಾ, ಫುಲ್ ಟ್ರೆಡಿಷನಲ್ ಆಗಿ ಬಂದಿದ್ದಾರೆ. Hero hero. Hi Yuktha.
ಸೂಪರಾ ಸೂಪರ ಮನೆ. ಅಪ್ಪ ಐಸ್ ಕ್ರೀಮ್ ಕೊಡ್ಸ, thank you ಹೇಳು. ಸೂಪರ್, ಸರಿ, thank you ಹೇಳು ಅಪ್ಪಂಗೆ. Thank you ಅಪ್ಪ. ಈ ಕೈಲಿ ಈ ಕೈಲಿ ಈ ಕೈ thank you ಹೇಳು. ಪಾಪ ಪಾಪ. ಹಲೋ ಹಲೋ, ತಳಪತಿ ತಳಪತಿ ಗಾರು. ಔಟ್ಫಿಟ್ ನೋಡ್ರಪ್ಪ ನನ್ನ ಹಸ್ಬೆಂಡ್. ಇಲ್ಲಿ ಇಲ್ಲಿ ಬಾಬಾ, ಸ್ಮೈಲ್. ನಿವಾನ್, ಇಲ್ಲಿ ನಿವಾನ್. ಹ್ಮ್ ಆ ಆ ಆ ಬಾ ಬಾ.
ಈ ಮಗು ಬಂದು ನನ್ನ ಹಸ್ಬೆಂಡ್ ಫ್ರೆಂಡ್ದು ಪಾಪು. ಅವರು ಕೂಡ ಸಿಟಿ ಸೆಂಟರ್ಗೆ ಶಾಪಿಂಗ್ ಅಂತ ಬಂದಿದ್ದರು. ಹಾಗೆ ನನ್ನ ಮಗಳು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಈ ಮಗು ಜೊತೆ, ನಾವು ಕೂಡ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು ಇದ್ವಿ. ಸಿಕ್ಕಾಪಟ್ಟೆ ಕ್ಯೂಟಾಗಿದ್ದ ಅವ್ನು, ನೋಡಿದರೆ ಕಚ್ಚಬೇಕು ಅಂತ ಆಸೆ ಆಗುತ್ತೆ, ಅಷ್ಟು ಕ್ಯೂಟಾಗಿದ್ದಾನೆ ಅವನು. ಅವನ ಕೆನ್ನೆಲ್ಲ ನಾನು ಹಿಂಡ್ಬಿಡ್ತೀನಿ ಹೋದಾಗೆಲ್ಲ, ಪಾಪ ಅವನು. ಆಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ತಾ ಇದ್ದ, ಅವನಿಗೂ ಕೂಡ ನಿದ್ದೆ ಬಂದಿತ್ತು. ಆಮೇಲೆ ಅಲ್ಲಿ ಎಲ್ಲರೂ ಹೊಸಬ್ರು ಮುಖ ಕಾಣಿಸ್ಬಿಡ್ತಲ್ಲ, ಅವ್ರ ಅಮ್ಮ ಅಪ್ಪ ಯಾರೂ ಕಾಣಿಸ್ತಿಲ್ಲ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ನೋಡ್ಬೋದು ಈ ವಿಡಿಯೋದಲ್ಲಿ, ಆಲ್ರೆಡಿ ಅವನು ಅಳ್ತಾ ಇದ್ದ. ಅಷ್ಟರಲ್ಲಿ ಅವರು ಅಪ್ಪ ಬಂದು ಸಮಾಧಾನ ಮಾಡಿದರು. ನನ್ನ ಮಗಳಂತೂ ಫುಲ್ಲು ಫ್ರೀ ಆಗಿಬಿಟ್ಟಿದ್ಲು, ಫುಲ್ಲು ಆಟಾಡೋ ಜೋಶಲ್ಲಿದ್ಲು ಅವಳು.
ಸೊ ಎಲ್ಲ ಆದಮೇಲೆ ತುಳಸಿ ಗಿಡ ತೊಗೊಳ್ಬೇಕು ಅಂತ ಇದ್ವಿ. ತುಂಬ ಟೈಮಿಂದ ನೆನೆಸ್ಕೊಳ್ತಾ ಇದ್ವಿ ತುಳಸಿ ಗಿಡ ತೊಗೋಬೇಕು ಅಂತ, ಬಟ್ ತಗೊಳಕ್ಕಾಗಿರಲಿಲ್ಲ. ಹಾಗೆ ಒಂದೆರಡು ಹೂ ಗಿಡ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ನಾವು ಮೇಲ್ಗಡೆ ಮನೆ ಇರೋದ್ರಿಂದ ನಾವು ತುಳಸಿ ಗಿಡ ತುಳಸಿ ಪಾಟ್ ಏನೂ ಇಟ್ಟಿರಲಿಲ್ಲ. ಯಾಕೆಂದರೆ ಮುಂಚೆ ಯುಕ್ತ ಚಿಕ್ಕವಳಿದ್ಲು, ಯಾ ಏನೇ ಒಂದು ಗಿಡ ಕಾಣಿಸಿದ ತಕ್ಷಣ ಫುಲ್ಲು ಎಲ್ಲ ಎಳೆದ್ಬಿಟ್ಟು ಕಿತ್ತಾಕ್ಬಿಡ್ತಿದ್ಲು. ಸೊ ಅದಕ್ಕೆ ಶಿವರಾತ್ರಿ ದಿನ ಇಡೋಣ, ಈಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಅಲ್ಲ, ಸ್ವಲ್ಪ ಗೊತ್ತಾಗುತ್ತೆ, ಏನಾರು ಹೇಳಿದ್ರೆ ಜೋರು ಮಾಡಿದ್ರೆ ಸ್ವಲ್ಪ ಇದು ಮಾಡ್ತಾಳಲ್ಲ, ಆ ಕಾರಣಕ್ಕೋಸ್ಕರ ಸರಿ ಆಯಿತು ಇವತ್ತು ಒಂದು ತುಳಸಿ ನೆಡೋಣ ಅಂತ ಅಂದ್ಬಿಟ್ಟು ಶಿವರಾತ್ರಿ ದಿನ ಒಂದು ಮೆಮೊರಿ ಇರುತ್ತೆ ಅಂತ ತೋ ಅವತ್ತಿನ ದಿನನೇ ಇದು ಮಾಡಿದೆ ನಾನು. ಸೊ ಇನ್ನು ಗ್ರಾಸ್ ಮ್ಯಾಟೆಲ್ಲ ನನ್ನ ಹತ್ರ ಆಲ್ರೆಡಿ ಇತ್ತು. ಇನ್ನು ಪಕ್ಕದ ಮನೆ ಆಂಟಿ ಹತ್ರ ಮಡಿಕೇರಿಯಿಂದ ಮಣ್ಣು ಇತ್ತು, ಅದನ್ನು ಕೂಡ ಇಸ್ಕೊಂಡ್ಬಿಟ್ಟು ಬಂದ್ವಿ. ಇನ್ನು ಪಾಟ್ಗೆ ಮಣ್ಣು ಹಾಕಿ ಆ ಗಿಡ ಎಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಸಾಕಾಗೋಯ್ತು. ಹಂಗೆ ಜೊತೆಗೆ ಹೂ ಗಿಡನೂ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸದ್ಯಕ್ಕೆ ಇದೊಂದಿರಲಿ, ಆಮೇಲೆ ಅವಳೇನಾದ್ರು ಹಾಳು ಮಾಡಿಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಇದನ್ನು ಎಲ್ಲಿ ಹಾಳು ಮಾಡ್ತಾಳೋ ಅಂತಲೇ ಯೋಚನೆ ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ ಏನು ಮಾಡ್ತಾಳೆ ಮುಂದಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ನೈಟದು ಏನು ವೀಡಿಯೋ ಮಾಡಿಲ್ಲ, ಯಾಕೆ ಅಂತ ಅಂದರೆ ಅದನ್ನು ಸಂಕಲ್ಪ ಮಾಡೋದಲ್ವ, ಸೊ ಹಂಗಾಗಿ ವೀಡಿಯೋ ಮಾಡಬಾರ್ದು ಅದೆಲ್ಲ ಅಂತ ಹೇಳಿದರು ಅವರು ಪೂಜಾರರು ಕೂಡ. ಸೊ ಅದಕ್ಕೆ ಬೇಡ, ನಮ್ಮನೆ ಇದು ಅಲ್ವಾ, ಜಾಸ್ತಿ ಇದು ಮಾಡ್ಕೊಳ್ಳೋದು ರಿಸ್ಕ್ ಎಲ್ಲ ತೊಗೊಳ್ಳೋದು ಬೇಡ ಅಲ್ವಾ. ಸೊ ಅದಕ್ಕೆ ಇಷ್ಟೇ ಒಂದು ಸಾಯಂಕಾಲದವರೆಗೂ ವೀಡಿಯೋ ಮಾಡಿದೆ ನಾನು. ಒಂದು ಆರು ಗಂಟೆಯಿಂದನೇ ಸಂಕಲ್ಪ ಎಲ್ಲ ಪೂಜೆ ಎಲ್ಲ ಶುರುವಾಯಿತು. ಸೊ ಇವತ್ತಿಂದು ಶಿವರಾತ್ರಿ ವಿಡಿಯೋ ಇಷ್ಟ ಆಗಿರುತ್ತೆ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋನು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಶೇರ್ ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಕೊನೆವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ thank you so much, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then take care, bye.